ಕೃತಿಕಾ ನಕ್ಷತ್ರದ ದೀಪದ ಬತ್ತಿ. ಈ ದೀಪವನ್ನು ಡೈಲಿ ಮನೆಯಲ್ಲಿ ಬಾಗಿಲ ಮುಂದೆ ಹಚ್ಬೋದು. ಹಾಗೆ ಇದನ್ನು ಕಾರ್ತಿಕ ಮಾಸದಲ್ಲಿ ಶಿವನ ದೇವಸ್ಥಾನದಲ್ಲಿ ಕೂಡ ನೀವು ಮಾಡಿ ಹಚ್ಬೋದು. ಇದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ತಿಂಗಳುಗಟ್ಟಲೆ ನಾವು ಯೂಸ್ ಮಾಡ್ಬೋದು. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಕೃತಿಕಾ ನಕ್ಷತ್ರದ ಎಳೆಗಳನ್ನು ಮಾಡಿ ಹೇಗೆ ಬತ್ತಿಯನ್ನು ಮಾಡ್ಬೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಬತ್ತಿ ತೊಗೊಂಡಿದ್ದೀನಿ. ಇದು ನಲವತ್ತು ರೂಪಾಯಿ ಪ್ಯಾಕೆಟ್ ಬತ್ತಿ. ಇದರಲ್ಲಿ ಸುಮಾರು ಬತ್ತಿಗಳನ್ನು ನಾವು ರೆಡಿ ಮಾಡ್ಬೋದು. ನಾನಿಲ್ಲಿ ಎಳೆಗಳನ್ನು ತೆಗಿತಾ ಇದ್ದೀನಿ. ಮೊದಲಿಗೆ ಹಾಲು ಬೇಕಾಗುತ್ತೆ. ಬತ್ತಿಯನ್ನು ನೀಟಾಗಿ ಹೊಸೆದು ಅದನ್ನು ಎಳೆಗೆ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಅರ್ಧದಲ್ಲಿ ಈ ರೀತಿ ಕಟ್ ಮಾಡಿ ಮಿಕ್ಕಿದ್ದನ್ನು ಎತ್ತಿಟ್ಟು ಈ ಸ್ವಲ್ಪ ಭಾಗದಷ್ಟು ನಾನು ಎತ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ಕೈಗೆ ಈ ರೀತಿ ಹಾಲನ್ನು ಹಚ್ಕೊಂಡು ನಿಧಾನವಾಗಿ ಎಳೆನ ಹೊಸಿತಾ ಬರಬೇಕು. ಸ್ವಲ್ಪ ಹೊತ್ತು ನಿಮಗೆ ಕಷ್ಟ ಅನಿಸ್ಬೋದು, ಮಾಡ್ತಾ ಮಾಡ್ತಾ ಈಸಿಯಾಗಿ ದಾರ ಬರುತ್ತೆ. ಒಂದು ಅರ್ಧ ಗಂಟೆ ಟೈಮ್ ಆದರೆ ಸುಮಾರು ದಾರವನ್ನು ನೀವು ತೆಗಿಬೋದು. ಒಂದೆರಡರಿಂದ ಮೂರು ತಿಂಗಳವರೆಗೂ ಬಳಸುವಷ್ಟು ದೀ ಬತ್ತಿಗಳನ್ನು ನೀವು ಮಾಡ್ಕೊಳ್ಬೋದು. ಎಳೆನ ತೆಗಿತಾ ತೆಗಿತಾ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಚ್ಚಿ ನಿಧಾನವಾಗಿ ನೀವು ಎಳೆನ ತೆಗಿಬೇಕು. ನೋಡಿ, ಹತ್ತಿರದಿಂದ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ಈ ರೀತಿ ಒತ್ತುತ್ತಾ ಒತ್ತುತ್ತಾ ನೀವು ದಾರವನ್ನು ತೆಗಿಬೇಕು. ಒಂದೇ ಸ್ಟ್ರೈಟಾಗಿ ಒಂದೇ ಕಡ್ಡಿ ಥರ ಬರ್ತದೆ ದಾರ. ಸ್ವಲ್ಪ ಗಮನ ಕೊಟ್ಟು ಈ ದಾರವನ್ನು ತೆಗೆಯುವಾಗ ನಿಧಾನವಾಗಿ ಮಾಡಿ ಮಾಡಿದರೆ ಎಳೆ ಎಳೆಯಾಗಿ ಒಂದೇ ಅದೇನು ಸ್ಟಾರ್ಟಿಂಗಲ್ಲಿ ಹೇಗೆ ನಾವು ಸ್ಟಾರ್ಟ್ ಮಾಡಿದ್ದೀವಿ ಅದೇ ರೀತಿ ಕಡ್ಡಿ ಥರ ಬರುತ್ತೆ. ನೋಡಿ, ಇವಾಗ ದಾರ ಇಷ್ಟೊಂದು ತಕ್ಕೊಂಡಿದ್ದೀನಿ, ಸಾಕಾಗುತ್ತೆ. ಈಗ ನೀವು ದಾರ ತೆಗೆಯುವಾಗ ಈ ರೀತಿ ದಪ್ಪ ದಪ್ಪ ಏನಾದರೂ ಆಯಿತು ಅಂದರೆ ಮತ್ತೆ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿ ಮತ್ತೆ ಒಂದು ರೌಂಡ್ ಈ ರೀತಿ ಒತ್ತುತ್ತಾ ನೀವು ಹೊಸಿತಾ ಬಂದರೆ ದಾರ ತುಂಬ ಚೆನ್ನಾಗಿ ಬರುತ್ತೆ. ಈಗ ಕಟ್ ಮಾಡಿದ್ದೀನಿ. ಸ್ವಲ್ಪ ಈ ರೀತಿ ಹತ್ತಿನ ಬಿಟ್ಟರೆ ನಿಮಗೆ ಮತ್ತೆ ಅದನ್ನು ತೆಗೆಯುವಾಗ ಎಲ್ಲಿದೆ ದಾರ ಅನ್ನೋದು ಗೊತ್ತಾಗುತ್ತೆ. ಸ್ವಲ್ಪ ಹತ್ತಿನ ಈ ರೀತಿ ಬಿಟ್ಬಿಡಿ. ಈ ದಾರವನ್ನು ತೆಗೆದಾಯಿತು. ಇವಾಗ ನಿಮಗೆ ಯಾವ ರೀತಿ ಬತ್ತಿಗಳನ್ನು ಬೇಕು ನೋಡಿ ಬತ್ತಿಗಳನ್ನು ಮಾಡ್ಬೋದು. ನಾನಿಲ್ಲಿ ಕೃತಿಕಾ ನಕ್ಷತ್ರದ ಬತ್ತಿಯನ್ನು ಮಾಡ್ತಾಯಿದ್ದೀನಿ. ಮಾಡಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಚೆನ್ನಾಗಿ ಬರ್ತಾಯಿದೆ. ಇದನ್ನು ಡೈಲಿ ಬಾಗಿಲು ಕೆಳಗಡೆ ಹಚ್ಚೋಕ್ಕೂ ಕೂಡ ನೀವು ರೆಡಿ ಮಾಡಿ ಇಡ್ಬೋದು. ಈಗ ಬನ್ನಿ ಈ ಒಂದು ಕೃತಿಕಾ ನಕ್ಷತ್ರದ ಬತ್ತಿಯನ್ನು ಎಳೆಗಳನ್ನು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಹಾಲು ತಗೊಂಡು ಮತ್ತೆ ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಒಸ್ಕೊಂಬಿಡಿ.
ನಂತರ ಒಂದೊಂದೇ ದಳಗಳನ್ನು ಈ ರೀತಿ ನೀವು ಸೇರಿಸ್ಕೊಳ್ತಾ ಹೋಗಬೇಕು. ಒಟ್ಟು ನಾ ಐದು ದಳಗಳು ಬರಬೇಕು. ಎರಡನೇ ದಳ, ಇದು ಮೂರನೇ ದಳ, ಈ ರೀತಿ ಲೆವೆಲ್ಲಾಗಿ ಇರಬೇಕು. ಇದು ನಾಲ್ಕನೇ ದಳ, ಇದು ಐದನೇ ದಳ. ಈಗ ಇದನ್ನು ಕೈಯಿಂದ ಈ ರೀತಿ ನೀಟಾಗಿ ಮಾಡಿಕೊಂಡು ದಾರವನ್ನು ಕಟ್ ಮಾಡಿ ಮತ್ತೊಂದು ಸ್ವಲ್ಪ ಹಾಲನ್ನು ತೆಗೆದು ಈ ರೀತಿ ಮಾಡಿದರೆ ನೋಡಿ ಒಂದು ನಕ್ಷ ಕೃತಿಕಾ ನಕ್ಷತ್ರದ ಬತ್ತಿ ರೆಡಿ ಆಯಿತು. ನೋಡ್ತಾ ಇರ್ಬೋದು, ಸ್ವಲ್ಪ ಟೈಟಾಗಿ ಒತ್ತಿಬಿಟ್ರೆ ಆಯಿತು. ನಾನು ಸ್ವಲ್ಪ ಈ ಹತ್ತಿನ ತಗೊಂಡು ಈ ರೀತಿ ಒಂದು ಸ್ವಲ್ಪ ಇಲ್ಲಿ ಚೂಪ ಮಾಡಿದರೆ ನೋಡಿ ಒಂದು ದೀಪಕ್ಕೆ ಹಾಕುವ ಕೃತಿಕಾ ನಕ್ಷತ್ರದ ಬತ್ತಿ ರೆಡಿ ಆಯಿತು. ಇದೇ ರೀತಿ ಎಲ್ಲ ಬತ್ತಿಗಳನ್ನು ನೀವು ರೆಡಿ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಳ್ಬೋದು. ಶುಕ್ರವಾರ, ಸೋಮವಾರ ಅಥವಾ ಶಿವನ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದಲ್ಲೇ ಅಲ್ಲದೆ ಬೇರೆ ದಿನಗಳಲ್ಲಿ ಕೂಡ ನೀವು ಈ ದೀಪನ ತಗೊಂಡೋಗಿ ದೇವಸ್ಥಾನದಲ್ಲಿ ಕೂಡ ಹಚ್ಬೋದು. ನೋಡಿ ಎಷ್ಟು ಸುಂದರವಾಗಿ ಈ ಬತ್ತಿಗಳು ರೆಡಿಯಾಗಿದೆ. ಹತ್ತು ಪ್ಲಸ್ ಒನ್ನು ಹನ್ನೊಂದು ಎಳೆಗಳು ರೆಡಿಯಾಗಿದೆ. ಹನ್ನೊಂದು ಎಳೆಗಳಿರುತ್ತೆ, ಬೇಕಿದ್ರೆ ಕೌಂಟ್ ಮಾಡಿ ನೋಡಿ. ನೋಡಿ ಇದೇ ರೀತಿಯಾಗಿ ಬತ್ತಿಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವು ನಿಮಗೆ ಯಾವ ಗಂದಿಗೆ ಅಂಗಡಿಯಲ್ಲಿ ಕೂಡ ಸಿಗುವುದಿಲ್ಲ ಇಂಥ ಬತ್ತಿಗಳು, ನೀವೇ ರೆಡಿ ಮಾಡ್ಕೊಳ್ಬೇಕು. ಇದು ಮಹಾವಿಷ್ಣುವಿಗೆ ತುಂಬ ಪ್ರಿಯವಾದ ಬತ್ತಿ ಅಂತಲೇ ಹೇಳ್ಬೋದು. ನೀವು ಡೈಲಿ ಬ ಆಗಿಲ್ಲ ಅಂದರೂ ವಾರಕ್ಕೆ ಒಂದೆರಡು ಸಲ ಎರಡು ದೀಪಗಳಲ್ಲಿ ನೀವು ಬಾಗಿಲಲ್ಲಿ ಆ ಕಡೆ ಒಂದು ಈ ಕಡೆ ಒಂದು ಬತ್ತಿಗಳನ್ನು ಅಂಟಿಸಿ ದೀಪ ಹಚ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಕೃತಿಕಾ ನಕ್ಷತ್ರದ ಬತ್ತಿಗಳನ್ನು ಹಾಗೆ ಎಳೆಗಳನ್ನು ಹೇಗೆ ಮಾಡೋದು ಅಂತ ಇವತ್ತು ಶೇರ್ ಮಾಡಿದ್ದೀನಿ. ನಿಮಗೂ ಕಾರ್ತಿಕ ಮಾಸದಲ್ಲಿ ಆಗಿರ್ಬೋದು ಅಥವಾ ಮನೆಯಲ್ಲಿ ದೀಪವನ್ನು ಹಚ್ಚೋಕ್ಕೆ ನೀವು ಕೃತಿಕಾ ನಕ್ಷತ್ರದ ಬತ್ತಿಗಳನ್ನು ಮಾಡೋದಾದರೆ ಈ ವಿಡಿಯೋವನ್ನು ನೋಡ್ಬೋದು. ನಲ್ವತ್ತು ರೂಪಾಯಿ ಹತ್ತಿ ತಂದರೆ ಸುಮಾರು ಬತ್ತಿಗಳನ್ನು ಮಾಡ್ಬೋದು. ಬಾಕ್ಸಲ್ಲಿ ಹಾಕಿಟ್ರೆ ಯಾವಾಗ ನಮಗೆ ಬೇಕು ಆವಾಗ ಇದನ್ನು ಬಳಸ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.